ಓಂ ಶ್ರೀ ಸಿದ್ದಬಸವೇಶ್ವರಾಯ ನಮಃ. ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಕೋಳಕೂರಿನ ಆರಾಧ್ಯ ದೈವ ಪವಾಡ ಪುರುಷ ಶ್ರೀ ಸಿದ್ದಬಸವೇಶ್ವರರ ಭಕ್ತಿಗೀತೆಗಳು ಶ್ರೀ ಸಿದ್ದಬಸವೇಶ್ವರರ ಸಂಗೀತ ಬಳಗದ ವತಿಯಿಂದ ದಿನಾಂಕ 29-12-2024ರಂದು ಪ್ರಪ್ರಥಮ ಕೊಡುಗೆಯಾಗಿ ಶರಣು ಬಂದೆನು ಶ್ರೀ ಸಿದ್ದಬಸವೇಶ ಎಂಬ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಲಾಗುತ್ತಿದೆ. ಈ ಧ್ವನಿ ಸುರುಳಿಗೆ ಸಾಹಿತ್ಯ ರಚಿಸಿದವರು ಶ್ರೀ ವೇದಮೂರ್ತಿ ಲಿಂಗೈಕ್ಯ ರಾಮಲಿಂಗಯ್ಯ ಸ್ವಾಮಿ ಗೌಡ್ಗಾಂವ್, ಶ್ರೀ ದಿವಂಗತ ಭಗವಂತರಾಯ್ ಕಂಬಾರ್ ಕೋಳ್ಕೂರ್ ಹಾಗೂ ಶ್ರೀ ಷಣ್ಮುಖ B Kambar, Shri Vishwanath S Kambar, Shri Siddanna H Hugar, Shri Mallikarjun L Tengli ಮತ್ತು ಶ್ರೀ ಅಂಬಾರ ಎಸ್ ಬಿದ್ನೂರ್. ಈ ಧ್ವನಿ ಸುರುಳಿಗೆ ರಾಗ ಸಂಯೋಜನೆ ಮಾಡಿದವರು ಶ್ರೀ ಷಣ್ಮುಖ ಬಿ ಕಂಬಾರ್ ಹಾಗೂ ವಾದ್ಯ ಸಂಯೋಜನೆ ಶ್ರೀ ಶಿವಕುಮಾರ್ ಹಿರೇಮಠ ಜಾಲಹಳ್ಳಿ, ತಬಲಾ ವಾದಕರು ಜ್ಞಾನೇಶ್ವರ್ ಬೆಳಕೋಟ. ಈ ಧ್ವನಿ ಸುರುಳಿಗೆ ಸುಮಧುರವಾಗಿ ಹಾಡಿದ ಕಲಾವಿದರು ಶ್ರೀ ಬಸವರಾಜ್ C Hatagunda, Shri Shivasharanappa K Bidnur, Shri Ambara S Bidnur, Shri Basavaraj Y Nenga, Shri Siddanna H Hugar, Shri Mallikarjun L Tengli, Shri Guranna M Nenga, Shri Vishwanath S Kambar, Shri Lakshman S Nenga ಹಾಗೂ ಶ್ರೀ ಷಣ್ಮುಖ್ ಬಿ ಕಂಬಾರ್. ಆತ್ಮೀಯ ಶರಣ ಬಂಧುಗಳೇ, ಈ ಧ್ವನಿ ಸುರುಳಿಯನ್ನು ಕೇಳಿ ಪಾವನರಾಗಿ, ಸಿದ್ದಬಸವೇಶ್ವರರ ಕೃಪೆಗೆ ಪಾತ್ರರಾಗಿ. ಶುಭವಾಗಲಿ. ಶರಣು ಶರಣಾರ್ಥಿಗಳು.